ನಮಸ್ಕಾರ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಹಾಂ ಸರ್, ಹೇಳಿರಿ, ಕಾರ್ ಗಾಡಿ ಕಳಿಸಿದ್ರಲ್ಲ?
ಇಂಡಿಗೋ C S sir, ಅದು ಡೀಸೆಲ್ ಇಂಜನ್.
ಇಂಡಿಗೋ?
ಓ C S.
C S, okay.
ಹಾಂ, ಡೀಸೆಲ್ ಇಂಜನ್ ಸರ್ ಅದು.
ಹಾಂ.
ಆಮೇಲೆ ಪವರ್ ಸ್ಟೇರಿಂಗ್ ಐತಿ, ಪವರ್ ವಿಂಡೋ ಅದಾವೆ ನಾಲ್ಕು.
ಹಾಂ ರೀ.
ಆಮೇಲೆ ಎ ಸಿ ಐತಿ.
ಹಾಂ.
ಮ್ಯೂಜಿಕ್ ಸಿಸ್ಟಮ್ ಐತಿ.
ಓಕೆ.
ಸಬೂಫರ್ ಐತ್ರಿ ಹಿಂದೆ.
ಸಬ್ ವೂಫರ್ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಹಾಕ್ಸೀನಿ ಸರ್.
ಓಕೆ.
ಎರಡು ಹೊಸ ಟಯರ್ ಇದಾವೆ ಸರ್, ಹಾಕ್ಸಿ ಏನು ಒಂದು ನೂರು ಕಿಲೋಮೀಟ್ರ್ ರನ್ ಮಾಡಿಲ್ಲ.
ಹಾಂ.
ಮುಂದ್ಗಡೆದು, ಹಿಂದ್ಗಡೆದು ಒಂದು ಎಂಬತ್ತು ಪರ್ಸೆಂಟ್ ಅದಾವೆ.
ಓಕೆ.
ಹಾಂ, ಎಫ್ ಸಿ ಇನ್ನೂ ಒಂದು ನಾಲ್ಕೈದು ಐದು ತಿಂಗಳು ಏನೋ ಇದೆ ಸರ್ ಅದು.
ಎಫ್ ಸಿ?
ಇನ್ಸು ಹಾಂ, ಇನ್ಸೂರೆನ್ಸ್ ಅಂಕರ ಒಂದು ತಿಂಗ್ ಒಂದು ವರ್ಷ ಐತೆ ಸರ್ ಇನ್ನು.
Okay, white board yellow board sir ಗಾಡಿ?
ವೈಟ್ ಬೋರ್ಡ್ ಸರ್ ಅದು.
ಓಕೆ, ಮಾಡಲು?
ಆಮೇಲೆ ಮಾಡಲ್ ಎರಡು ಸಾವಿರದ ಹತ್ತು ಎಂಟು ಸರ್.
ಹತ್ತು ಎಂಡಾ?
ಹಾಂ ಸರ್.
ಓಕೆ, ಓನರ್ ಎಷ್ಟನೇ ಓನರ್ ಸರ್ ನೀವು ಗಾಡಿಗೆ?
ನಾನು ನಾಲ್ಕನೇ ಓನರ್ ಸರ್.
ಓಕೆ, ಗಾಡಿ ತೊಗೊಳೋರು ಐದನೇ ಓನರ್ ಆಗ್ತಾರೆ.
ತೊಗೊಳ್ಳೋರು ಐದನೇ ಓನರ್ ಸರ್.
ಓಕೆ, ಕಿಲೋಮೀಟ್ರೆಲ್ಲ ಎಷ್ಟು ಹೊಡಿತೀರಿ ಸರ್ ರನ್ನಿಂಗ್?
ಕಿಲೋಮೀಟ್ರು ಒಂದು ಲಕ್ಷದ ಮೂವತ್ತು ಸಾವಿರ ಹೊಡೈತೆ ನೋಡಿ ಸರ್.
ಅಷ್ಟು?
ಬರೋಬ್ಬರಿ.
ಹಾಂ, ಇದು ಜೆನ್ಯೂನ್ ರನ್ನಿಂಗ್ ಏನು ಸರ್, ಏನು ಮೀಟ್ರ್ ಎಲ್ಲ ಬಂದಾಗಿ ಮತ್ತೆ ಹಾಕ್ಸಿರೋದು ಇದೆ?
ಹಾಂ ಸರ್. ಏನಿಲ್ಲ ಸರ್, ಏನು ಬಂದಾಗಿಲ್ಲ.
ಹೌದ್ರಾ? ಹ್ಞೂ, ಹೇಳಿರಿ.
ಹ್ಞೂ, ಜೆನ್ಯೂನ್ ರನ್ನಿಂಗ್.
ಹೇಳಿರಿ, ಮತ್ತೆ ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರಿ ಗಾಡಿ?
ಅದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಅದೇ ಟೇಪ್ ರೆಕಾರ್ಡು ಸಬೂಫರ್ ಹಾಕ್ಸೀನಿ ಸರ್.
ಹ್ಞೂ, ಓಕೆ.
ಅದೊಂದೇ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ?
Condition good condition sir.
Okay, ಏನು ಪ್ರಾಬ್ಲಮ್ ಇಲ್ಲ ತೊಗೊಳೋರಿಗೆ ಇವಾಗ?
ಏನು ಪ್ರಾಬ್ಲಮ್ ಇಲ್ಲ ಸರ್. ಮೈಲೇಜ್ ಇಪ್ಪತ್ತೆರಡು ತನಕ ಬರ್ತೈತಿ.
ಡೀಸೆಲ್ ರೇಟು?
ಹೈವೇಗೆ ಬಿದ್ರೆ.
ಡೀಸೆಲ್ ರೇಟಾ?
ಹಾಂ, ಡೀಸೆಲ್ ವೇರಿಯಂಟ್.
ಓಕೆ, ಇಪ್ಪತ್ತೆರಡರ ತನಕ ಬರ್ತೈತ್ರಿ ಆರಾಮ್ ಬಿಲ್ಕುಲ್?
ಹಾಂ, ಹೈವೇ ರೋಡ್ಗೆ.
ಹಾಂ.
ಈ ಹಳ್ಳಿ ರೋಡ್ಗಿಂತ ಇಪ್ಪತ್ತು ತನಕ ಕಮ್ಮಿ ಬಂದೇ ಬರ್ತದೆ.
ಓಕೆ, ಆರಾಮಾಗಿ ಒಂದು ಇಪ್ಪತ್ತು ಪ್ಲಸ್ ಅನ್ಕೋಬೋದು.
ಹಾಂ ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಹ್ಞೂ.
ಯಾವುದೂ ಇಲ್ಲ ಸರ್, ಆಕ್ಸಿಡೆಂಟ್ ಆಗಿಲ್ಲ. ಡೆಂಟೂನು ಆಗಿಲ್ಲ, ಯಾವ ಸ್ಕ್ರ್ಯಾಚಸ್ ಏನು ಏನು ಮಾಡಿಸಿಲ್ಲ.
ಹ್ಞೂ,
ಒರ್ಜಿನಲ್ ಪೇಮೆಂಟ್ ಪೇಂಟ್ ಏನೈತೆ ಅದೇ ಹಂಗೈತೆ.
ಹೌದ್ರಾ?
ಹಾಂ.
ಓಕೆ, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಆಗತ್ತಂದ್ರಿ, ಇನ್ಸೂರೆನ್ಸು ಅದಂದ್ರಿ, ಎಫ್ ಸಿನ ಐದು ತಿಂಗಳ ತನಕ ರನ್ನಿಂಗ್ ಆಗತ್ತಂದ್ರಿ, ಹೌದ್ರಾ?
ಹೌದು ಸರ್.
ಐದೇ ತಿಂಗಳೆಲ್ಲ ಇನ್ಸೂರೆನ್ಸ್ ಇನ್ನು ಇದು ಎಫ್ ಸಿ ಬಂದ್ಬಿಟ್ಟು?
ಒಂದು ವರ್ಷ, ಒಂದು ವರ್ಷ ಇದೆ, ಒಂದು ವರ್ಷ.
ಇನ್ಸೂರೆನ್ಸ್ ಓಕೆ, ಎಫ್ ಸಿ ಏನೋ ಒಂದು ಐದು ತಿಂಗಳಲ್ಲ?
ಹ್ಞೂ, ಇನ್ನೊಂದು ಐದು ತಿಂಗಳು ಇರ್ಬೋದು ಸರ್.
Okay sir.
ಮಾಡಿಸ್ಕೊಡಂದ್ರೆ ಅದು ರೇಟ್ ಬೇರೆ ಸರ, ಇಲ್ಲ ಅವರೇ ಮಾಡಿಸ್ಕೊಡ್ತೀನಿ ಅಂತ.
ಹ್ಞೂ ಓಕೆ, ರೇಟ್ ಏನು ಹೇಳಿದ್ರಿ ಸರ್ ನೀವು ಇವಾಗ ನೀವು?
ಹಾಂ, ನಾನು ಒಂದು ಮೂವತ್ತು ಹೇಳ್ತೀನಿ ಸರ.
ಒಂದು ಲಕ್ಷದ ಮೂವತ್ತು ಸಾವಿರ.
ಫೈನಲ್ ಹಾಂ, ಒಂದು ಹತ್ತು ಒಂದು ಐದು ಬಂದ್ರೆ ಬಿಟ್ಬಿಡ್ತೀನಿ ಸರ್.
ಒಂದು ಐದು ಬಂದರೆ ಬಿಡ್ತೀರಾ ಫೈನಲು?
ಹ್ಞೂ, ಫೈನಲ್. ಇದು ಹೆಂಗೈತೆ ಹಿಂಗೆ ಅಂದ್ರೆ ಒಂದು ಐದು ಸರ್.
ಹ್ಞೂ, ನೀವೇ ಇನ್ಸ್ ಎಫ್ ಸಿ ಮಾಡಿಕೊಡೋದಾದರೆ?
ಎಫ್ ಸಿ ಮಾಡಿಕೊಡೋದಂದ್ರೆ ಐದು ಸಾವಿರ ಜಾಸ್ತಿ ಆಗುತ್ತೆ ಸರ್.
ಹೌದಾ? ಓಕೆ, ಅವರೇ ಮಾಡ್ಕೋಬಹುದು, ಓಕೆನಾ?
ಹ್ಞೂ ಹಾಂ.
ಇವಾಗ ಇನ್ನೊಂದು ಸ್ವಲ್ಪ ಏನು ಹೆಚ್ಚು ಕಡಿಮೆ ಆಗುತ್ತಾ? ಒಂದು ಲಕ್ಷ ತನಕ ಆಗುತ್ತಾ?
ಫೈನಲ್ ಒಂದು ಐದು ಸರ್ ಅಷ್ಟೇ ಫೈನಲ್ಲಿಗೆ.
ಫೈನಲ್ ರೇಟ್ ಒಂದು ಲಕ್ಷದ ಐದು ಸಾವಿರ.
ಆಯ್ತು ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ನು?
ಇಳಕಲ್ ಹತ್ರ ಒಂದು ಹಳ್ಳಿ ಸರ್.
ಹಳ್ಳಿ.
ಹ್ಞೂ, ಬಾಗಲಕೋಟೆ ಡಿಸ್ಟಿಕ್ಕು, ಹುನಗುಂದ ತಾಲೂಕು.
ಓಕೆ.
ಇಳಕಲ್, ಇಳ್ಕಲ್ಲಿಂದ ಒಂದು ಐದು ಕಿಲೋಮೀಟ್ರ್. ಫೋನ್ ಮಾಡಿದ್ರೆ ಇಳ್ಕಲ್ಗೆ ಬಂದು ಗಾಡಿ ತೋರಿಸ್ತೀನಿ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡಿ.
ಹಾಂ, ಆಯ್ತು sir, okay.
Okay, thank you.
ಹಾಂ, thank you.